ಪ್ರಿಯ ವೀಕ್ಷಕರೇ, ಮಹಾಯುದ್ಧ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ರಡ್ಡೇರಹಟ್ಟಿ ಗ್ರಾಮದಲ್ಲಿ ನಿನ್ನೆ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ನಡೆದ ಘಟನೆ. ಆಕಸ್ಮಿಕವಾಗಿ ಬೆಂಕಿ ತಗುಲಿ ಗುಡಿಸಲು ಭಸ್ಮವಾಗಿದೆ. ಕಳೆದ ಸುಮಾರು ವರ್ಷಗಳಿಂದ ಇದೇ ಗುಡಿಸಲಿನಲ್ಲಿ ವಾಸ ಮಾಡುತ್ತಿದ್ದಾರೆ. ಏಕಾಏಕಿ ಬೆಂಕಿ ತಗುಲಿ ಗುಡಿಸಲು ಭಸ್ಮವಾಗಿದೆ. ರಡ್ಡೇರಹಟ್ಟಿ ಗ್ರಾಮದ ನಿವಾಸಿ ಸಾಬು ತಿಪ್ಪಣ್ಣ ಹುಳಿಯಾಳ್ ಎಂಬುವವರ ಗುಡಿಸಲು ಸುಟ್ಟು ಭಸ್ಮವಾಗಿದೆ. ಅಗ್ನಿಶಾಮಕ ದಳದವರು ತಕ್ಷಣವೇ ಸ್ಥಳಕ್ಕೆ ಬಂದು ಬೆಂಕಿಯನ್ನು ನಂದಿಸಲು ಹರಸಾಹಸ ಪಟ್ಟಿದ್ದಾರೆ. ಮಾಧ್ಯಮದೊಂದಿಗೆ ಮಾತನಾಡಿದ ಅಶೋಕ್ ಯಲ್ಲಡಗಿ ಅವರು ಮಾತನಾಡಿ, ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ರಡ್ಡೇರಹಟ್ಟಿ ಗ್ರಾಮದಲ್ಲಿ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಗುಡಿಸಲು ಭಸ್ಮವಾಗಿದೆ. ಸಾಬು ತಿಪ್ಪಣ್ಣ ಹುಳಿಯಾಳ್ ಎಂಬುವವರು ದುಡಿಯಲು ಬೇರೆ ಗ್ರಾಮಕ್ಕೆ ಹೋಗಿದ್ದರು. ಹೋದ ಸಮಯದಲ್ಲಿ ಮನೆಯಲ್ಲಿ ಕಾಳು, ಹರಿವೆ, ಇನ್ನೂ ಹಲವಾರು ವಸ್ತುಗಳು ಸುಟ್ಟು ಕರಕಲಾಗಿವೆ. ಸುಮಾರು ನಾಲ್ಕು ಲಕ್ಷ ಹಾನಿಯಾಗಿದೆ. ಅಥಣಿ ಮತಕ್ಷೇತ್ರದ ಶಾಸಕರಾದ ಮಹೇಶ್ ಕಮಟಹಳ್ಳಿ ಹಾಗೂ ಡಿಸಿಎಂ ಸಾರಿಗೆ ಸಚಿವರಾದ ಲಕ್ಷ್ಮಣ್ ಸವದಿ ಅವರು ಈ ಕುಟುಂಬಗಳಿಗೆ ಏನಾದರೂ ಧನಸಹಾಯ ಮಾಡಬೇಕು ಎಂದು ಕೇಳಿಕೊಂಡ್ರು.
ಮೂವತ್ತೈದು ಸಾವಿರ ರೂಪಾಯಿ ತನಕ ಅಮೌಂಟ್ ಐತ್ರಿ. ಈ ಟೋಟಲ್ ಒಂದು ಎರಡು ಮೂರು ಲಕ್ಷ ರೂಪಾಯಿ ನುಕ್ಸಾನ್ ಆಗೈತೆ ರೀ. ಆಮೇಲೆ ಈಗ ನಾವು ಡಿ ಸಿ ಎಮ್ ಸಾಹೇಬ್ರಿಗೆ ಮಾತಾಡಿದ್ವು, ಶಾಸಕರಿಗೆ ಮಾತಾಡಿದ್ವು ರೀ. ಈಗ ಒಂದು ಸ್ವಲ್ಪ ಅಧಿವೇಶನ ಅದು ಇದು ಇರೋದ್ರಿಂದ ಬಂದು ವಿಸಿಟ್ ಮಾಡಿ ಏನಾಗೈತಿ ಪರಿಹಾರ ಮಾಡೋಣಪ್ಪ ಅಂತಂದಾರೆ ರೀ. ಇವರು ಅಂದರೂ ಒಂದು ಸ್ವಲ್ಪ ನುಕ್ಸಾನ್ ಆಗೈತಿ, ಪರಿಸ್ಥಿತಿ ಭಾಳ ಇದನ್ನೈತಿ. ಅಚಾನಕ್ ಇರೋದ್ರಿಂದ ಇವರು ಹೊಲಕ್ಕೆ ಹೋಗೋದ್ರಿಂದ ಏನು ಹೆಂಗಾಗಿತ್ತಪ್ಪ ಏನಾಗಿತ್ತಪ್ಪ ಅನ್ನುವಂಥದ್ದು ಏನು ಗುರ್ತಿಲ್ಲ ರೀ. ಇವ್ರು ಓನರ್ ಇವ್ರೇ ರೀ, ಬಾಬು ಹುಲ್ಯಾಳ ಅಂತಂದು ರೀ.
ಏನು ಪ್ರಾಣಾಪಾಯ ಏನಾಗಿಲ್ಲ?
ಏನು ಪ್ರಾಣಾಪಾಯ ದನ ಕರ ಇವ್ರಿಗಂತೂ ಏನಾಗಿಲ್ಲ ರೀ. ಆಮೇಲೆ ಎಷ್ಟಾಗೈತೆ ರೀ ಅದು ಎರಡೂವರೆ ಮೂರು ಲಕ್ಷ ತನಕ ಅಂದಾಜು.
ಬೆಂಕಿ ಹೆಂಗೆ ಆರಿಸಿದ್ರಿ?
ವರದಿಗಾರರು ಮಹಂತೇಶ್ ವಸ್ತ್ರದ್, ಅಥಣಿ.